ಈಗ ಅಲ್ಲಾನ ಪೂಜೆನ ಬೇರೆ, ಪರಮಾತ್ಮನ ಪೂಜೆನ ಬೇರೆ.
ಹೌದಲ್ಲ,
ನೀನ ಹೇಳಿದಿ ಏಕಲ್ಲ ಹಜಾರ್ ನಾಮ.
ಹೌದು ಹೌದು, ಹೌದಲ್ಲ,
ದೇವ್ರ ಇರಾವ ಒಬ್ಬನ. ಮ ದೇವ್ರು ಒಬ್ಬ ಇದ್ದಂದ್ರ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಬಡಿಬೇಕ, ಆ ಮೂರ ಬಟ್ ವಿಭೂತಿ ಹಚ್ಬೇಕ, ಮೂರ್ ಎಳಿ ಬಿಲ್ವ ಪತ್ರಿ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ.
ಹಾ, ಹೌದಲ್ಲ, ಹೌದು ಹೌದ, ಹೌದು, ಹೌದಲ್ಲ,
ಏನ ಇದು ಪರಮಾತ್ಮನ ಗುಡಿಯಾಗ ಹೋಗ್ಬೇಕಾದ್ರ.
ಹೌದಲ್ಲ.
ಏನ ಅಲ್ಲಾನ ದರ್ಗಾದಾಗ ಹೋಗ್ಬೇಕಾದ್ರೆ, ಮಸೀದಿ ಒಳಗೆ ಹೋಗ್ಬೇಕಾದ್ರೆ ಹೆಣ್ಣ ಅನಾದಿಗೆ ತಾ ಕೊಟ್ಟಾಳ, ಅನಾದಿಗೆ ತಾ ಕೊಟ್ಟಾಳ ಬಣ್ಣ.
ಆ ಮಸೂದಿ ಒಳಗೆ ಹೋಗ್ಬೇಕಾದ್ರ
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ಮಾಡ ಅವ್ವ ಕೂತ ಮಾಡಾಳ ನಿರ್ಮಾಣ,
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ. ರಜತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ ಕಾರಣ, ಮೂರು ಗುಣಕ ತಾಯಿನೇ. ಏ ಮೂರು ಗುಣದಿಂದ ಮೂವರ್ನ ಪುಟ್ಟಿಸಿ ಮಾಡ್ಯಾಳೋ ರಕ್ಷಣ, ತಾಯಿ ಕೊತ್ತ ಮಾಡ್ಯಾಳೋ ರಕ್ಷ. ಏ ಮೂರು ಗುಣ ಕುಡಿಸಿ ಮೂರು ಮಂದಿನ ಮಾಡ್ಯಾಳೋ ತಾಯಿ ಕೊತ್ತ ಮಾಡ್ಯಾಳೋ ರಕ್ಷಣ. ಜಾಹೀರತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಆದಿಶಕ್ತಿ ಚರಣ. ಏ ಕಂದ ವಾಸುನ ಚಂದದ ಕವಿಗಳು ವೈರಿಗೆ ಬರಾರ ವೈರಿಗೆ ಹೊಡೆದಂಗ, ಪಡಾಡ ಮಾರಿಗೆ ಹೊಡೆದಂಗ. ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಬರಾರ ಎದ್ಯಾಗ ಹೊಡೆದಂಗ.
ಹಾ, ಎಲ್ಲಿಗೆ ತಂದು ಬಿಟ್ಟಾರಪ್ಪ ಸುದ್ದಿ?
ಹಾ ಬಂದ್ ಬಿಟ್ಟಾರ ನೋಡ್ರಿ ಗಾಡಿ ಗಟಾರ್ಕ ಎತ್ಲೈನ್ಕ.
ಹಿಂಗಾಗೈತೇನೆ ಯಾವಾರ?
ನಾವೊಂದು ಕೇಳುದು ಅವೊಂದು ಹೇಳುದು.
ಏನು ಹೇಳತ್ತೇನೀಗ?
ಏನು ಹೇಳ್ತಾನವ?
ಹೆಚ್ಚು ಕಮ್ಮಿ ಅನ್ನಬಾರದಂದರೆ ಶಕ್ತಿ ಸಂಬನ ಜೋಡ ಅಲ್ಲ,
ಹಾ ಅಂತ ಹೇಳ್ತಾನೆವ.
ಶಕ್ತಿ ಪರಮಾತ್ಮನ ಜೋಡಲ್ಲ ಅಂತ ಹೇಳತ್ಯಾರ.
ಹಾ ಹೇಳ್ತಾನೆ, ಇವ್ ಸುಮ್ಮ ಹೇಳ್ತಾನ.
ಮಾ ಒಳಗೊಂದು ಸುದ್ದಿ ತಂದಾರ.
ಏನ್ರಿ?
ನಿಮ್ಮ ದ್ರೌಪದ ದೇವಿ ದೊಡ್ಡಕ್ಕಿದ್ದಳಂದ್ರ ದುರ್ಗವ್ ದ್ಯಾಮವ್ ಲಕ್ಕವ್ ಲಗಮವ್ ಕಂಟ್ಯಾಗಿನ ಕರಿಯವ ಈ ಹೆಣ್ಣು ದೇವರೆಲ್ಲ ಎಲ್ಲಿ ಹೋಗಿದ್ದು?
ಹೌದಲ್ಲ? ಹಾ ಹಾ ಹಾ
ಸೀರೆ ಕೊಡಬೇಕಾಗಿತ್ತಲ್ಲ ದುಶ್ಯಾಸನ ಸೆಳೆಯುವಾಗ.
ಹಾ
ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನಂದ್ರೆ ಕೃಷ್ಣ ಬಾಳ ದೊಡ್ಡವ ಅಂತ ಹೇಳತ್ಯಾರ.
ಕಣದಾಳದವ್ ಹೇಳ್ತಾನೆವ.
ಹಾ, ಅದಕ್ಕೆ ಕಮಿಟಿ ಅವ್ರು ಹೇಳ್ಯಾರ, ಬಾಳ ಮಾತಾಗಿರಬಾರ್ದ, ಪದ್ಯದೊಳಗೆ ಹೋಗಿರ್ಬೇಕಂತ ಹೇಳ್ಯಾರ.
ಏನಂತ? ಹೇ ಹೇಳ್ಯಾರ್ಲೇವ.
ಅದಕ್ಕ ಕೃಷ್ಣ ದೇವ್ರ ದೊಡ್ಡವ, ಮ ಮೇಲಾಗಿ ದೇವ್ರ ಸತ್ತಿಲ್ಲ ಅಂತ ಹೇಳತ್ಯಾನ್ರಿ.
ಹೌದು ಹೌದಾ? ಹೌದು ಹೌದಲ್ಲ?
ನಿತ್ತ ಭಾಷಣ ಮಾಡೋದು ಬೇಡ, ಪ ಪದ್ಯದೊಳಗೆ ನಡೀಲಿ.
ನಡಿಲೇವ.
ಇದು ಅಲ್ಲದ ಕಣದಾಳದವರು ಏನೇನ ಕೇಳ್ತಾ
ತಾರು
ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನೆತ್ತ ಮಂದ್ಯಾಗ. ಒಟ್ಟ ದೇವರಿಗೆ ಮಾತ್ರ ಮರಣ ಇಲ್ಲ ಅಂದಿ ಎದರಾಗ. ದೇವ್ರ ಒಟ್ಟ ಸತ್ತಿಲ್ಲ ಅಂದಿ ತಮ್ಮ ಭೂಮಿ ತಲೆ ಮ್ಯಾಗ.
ಮಂದ್ಯಾಗ
ಏ ನೀ ನನಗ ಹೇಳ್ತಿ ಕರೆ ಇದರದಗದ ಬ್ಯಾರೆ ಐತಿ.
ಐತಿ ಹೆಂಗವ
ದೇವ್ರ ಸತ್ತದ ಸುದ್ದಿ ತಗದ ಕೊಡುವೆ ಕೇಳೋ ಇನ್ ಮ್ಯಾಗ.
ಆಗ
ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಪ್ಪ ನಾವ.
ಕೂಡಿದ ಮಂದ್ಯಾಗ ಆಗಿ ಆಗ ಆಗಿ ಆಗ
ಒಂದಾನ ಒಂದಿನ ದ್ವಾಪರ ಯುಗದ ಒಳಗ,
ಏನಾಯ್ತಲ್ಲಿ?
ದ್ವಾಪರ ಯುಗ ಅಂತ್ಯಕಾಲ ಬಂದಿತ್ತಾವಾಗ. ಅಲ್ಲಿ ಕೃಷ್ಣ ಪರಮಾತ್ಮಗ ಸಾವ ಆಗ್ಯದಾವಾಗ. ಇವ್ರಿಗೆ ಗಾಂಧಾರಿಯ ಶ್ರಾಪ ಆಗಿ ಬಿಟ್ಟಿತ್ತಾವಾಗ.
ಆವಾಗ
ಏ ದ್ವಾಪರ ಯುಗ ಅಂತ್ಯ ಆಗುವಂತ ಟೈಮದೊಳಗ ಆಗ
ಆಗ ಏನಾಯ್ತು ಮುಂದ?
ವಾ ಕೃಷ್ಣ ಇದ್ದ ಕೇಳ್ರಿ ಆಗ ಅಡವಿಯ ಒಳ ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಿಗೆದ.
ಅವಾಗ ಆವಾಗ ಆಗಿ ಆಗ ಆಗಿ ಆಗ
ಓದ ಕಾಲ ಮಾಡಿ ಇವರ ಕೃಷ್ಣ ಮಾತ್ರ ಮನಗಿದಾಗ
ಆಗ ಹೌದ್ರಿ.
ಎಳಿ ಬಿಸಿಲ ಮಾತ್ರ ಬಿದ್ದಿತ್ತಪ್ಪ ಪಾದಿನ ಮ್ಯಾಗ. ಅದೇ ಅಡವ್ಯಾಗ ಒಬ್ಬ ಬ್ಯಾಟಿ ಆಡ್ಬೇಕಂತ ಆವಾಗ ಬ್ಯಾಟಿ ಆಡ್ಬೇಕಂತ ಬ್ಯಾಡ ಹಾದ ನಡೆದಿದ್ದ ಆವಾಗ.
ಆವಾಗ
ಏ ಬ್ಯಾಡ ಹಾದ ಹೋಗುವಾಗ ಅವನ ನೆದರ ಬಿತ್ತು ಆಗ.
ಏನ್ ಮಾಡ್ತಿದ್ದ
ಆ ಬ್ಯಾಡ ನೆದರ ಬಿತ್ತ ಕೇಳ್ರಿ ಕಾಲಿನ ಮ್ಯಾ ಅಲ್ಲಿ ಒಂದ ಮಾತ್ರ ಸೂಚ ತಿಳಿತ ಕೇಳ್ರಿ ಅವನಿಗೆ.
ಮ್ಯಾಗ ಆವಾಗ
ಕೃಷ್ಣನ ಅಂಗಾಲದೊಳಗ ಒಂದ ಪದ್ಮ ಹೊಳೆಯತ್ತೆ,
ಹೌದು.
ಎಳಿ ಬಿಸಿಲಿಗೆ ಮಾತ್ರ ಹೊಳೆಯತ್ತಿತ್ತು ಆಗಿನ ಗಳಿಗ್ಯಾಗ. ಆ ಹೊಳಿದು ಮಾತ್ರ ಬಿತ್ತ ಕೇಳ್ರಿ ಬ್ಯಾಡನ ಕೈಯ. ಯಾವ್ದೋ ಪ್ರಾಣಿ ಐತಿ ಅಂತ ತಿಳಿದು ತನ್ನ ಮನದಾಗ. ಏ ನನಗ ಬ್ಯಾಟಿ ಸಿಕ್ಕಿತ್ತಂತ ವಿಚಾರ ಮಾತ್ರ ಮಾಡಿದಾನು.
ಹೌದಾ?
ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ಕೇಳ್ರಿ ಯಾವ ಆ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದೊಳಗ.
ಆವಾಗ
ಕೃಷ್ಣನ ಅಂಗಾಲದೊಳಗ ಬಾಣ ಮಾತ್ರ ನಟ್ಟ ಬಳಕ
ಮುಂದೇನಾಯ್ತವ?
ಅದೇ ಜಾಗದ ಮ್ಯಾಗ ಕೃಷ್ಣನ ಮರಣ ಆಗ್ಯದ ಆವಾಗ. ಇವರ ಗಂಡ ಹಾಡ್ತಾರ ಹೇಳ್ತಾರಪ್ಪ ಸತ್ತಿಲ್ಲಿದ್ರಾಗ, ನಿಮ್ಮ ಕೃಷ್ಣ ದೇವ್ರ ಸತ್ತನ ಒಬ್ಬ ಬ್ಯಾಡನ ಕೈಯಾಗ. ಏ ಇದು ಅಲದ ದ್ರೌಪದನ ಸುದ್ದಿ ನನಗ ಹೇಳತಿ.
ಹೌದಲ್ಲ?
ಏ ಸೀರೆ ಮಾತ್ರ ಕೊಟ್ಟ ನಂದಿ ದ್ರೌಪದ ದೇವಿ, ಆಗ ಹೆಣ್ಣ ದೇವ್ರ ಎಲ್ಲಿ ಹೋಗಿದ್ದು ಅಂದಿ ಆವಾಗ. ಕೃಷ್ಣ ಸೀರೆ ಬಿಟ್ಟನಂದ್ರ ದೊಡ್ಡವಂತ ಅಂತಿ ನನಗ.
ಹೇಳ್ತಾನೆವ.
ಕೃಷ್ಣ ಸೀರೆ ಬಿಡ್ಬೇಕಾದ್ರ ಹಂಗ ಬಿಟ್ಟಿಲ್ಲ ಜಗದಾಗ. ಹಿಂದ ಒಬ್ಬಗ ಸೀರೆ ಕೊಟ್ಟಳ ದ್ರೌಪದ ದೇವಿ ಆವಾಗ. ನಿಮ್ಮ ದುರ್ವಾಸ ಋಷಿ ಜಳಕ ಮಾಡ್ತಿದ್ದ ಹೊಳೆಯ ನೀರ ಕೇಳ್ರಿ ಹೊಳೆಯ ನೀರಾಗ.
ಒಳಗ
ಏ ಜಳಕ ಮಾತ್ರ ಮಾಡ್ತಿದ್ದ ಕರೆ ದಗದ ಒಂದ ಬ್ಯಾರೆ ಏತ್ತು.
ಏನಾಯ್ತು ಮುಂದೆ?
ಏ ಅವನ ಕೈಪ ಹರ್ಕೊಂಡ ಹೋಗಿತ್ತ ಒಳಗ, ಒಟ್ಟ ದಿಗಂಬ್ರಿಯಾಗಿ ಕೂತಿದ್ದಪ್ಪ ಒಳಗ ನೀರಾಗ.
ಒಳಗ
ದ್ರೌಪದಿ ಎದ್ದಕ್ಕೆ ತನ್ನ ಗೆಳತ್ಯಾರನ್ನ ಕರ್ಕೊಂಡು
ಎಲ್ಲಿಗೆ ಹೋಗ್ತಾಳ?
ಏ ಅದೇ ನದಿ ಜಳಕಕ್ಕೆ ಹೋಗಿ ನಿತ್ತಾಳ. ಆವಾಗ ದೊಡ್ಡ ಮಹಾತ್ಮರ್ನ ನೋಡ್ತಾಳಪ್ಪ ನೀರಿನ ಒಳಗ. ಕಾಲ ಬಿದ್ದ ಆಶೀರ್ವಾದ ತಗೋಬೇಕಂದಾಳ ಮನದಾಗ. ಏ ಬಾಳೋ ತನಕ ಅಲ್ಲೇ ಆಕಿ ನೀರಿನ ದಂಡ್ಯಾಗ ನಿಂತಿದಾಳು.
ಏನ್ ಮಾಡ್ತಾಳ?
ಏ ದುರ್ವಾಸ ಋಷಿ ಎದ್ದ ಬರವಲ್ಲ ನೀರಿಂದ, ಹೆಂಗ ಬರ್ತಾನಪ್ಪ ಪಕ್ಕ ದಿಗಂಬ್ರಿ ಆಗಿದ್ದ ಒಳಗ.
ಆವಾಗ ಆವಾಗ
ನೀರಂದ ಹೊರಗ ಬಂದ್ರ ಮಾನ ಇವಂದ ಹೋಗತ್ತೇಳ
ಹೌದ.
ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟ ಹೇಳ್ಯಾನ ಆವಾಗ. ತಾಯಿ ನನ್ನ ಕೈಪ ಗಪ್ಪ ಆಗ್ಯದ ನೀರಿನ ಒಳಗ, ಮ್ಯಾಲ ಎದ್ದ ಬರೋ ಪರಿಸ್ಥಿತಿ ಎಲ್ಲವ ತಾಯಿ ಎಲ್ಲವ್ವ ನನಗ.
ಎಲ್ಲವ್ವ ನನಗ
ಏ ಎಷ್ಟ ಕೇಳಿ ದ್ರೌಪದ ದೇವಿ ಒಂದದಗದ ಮಾಡತಾಳು.
ಏನಂತವ?
ಏ ಹುಟ್ಟಿರುವಂತ ಸೀರಿ ಹರದ ಬಿಟ್ಟಳ ನೀರ್, ಅದನ್ನ ಕೈಪ ಮಾಡಿ ಕಟ್ಕೊಂಡು ಬಂದ ನಿತ್ತು.
ಆವಾಗ
ಕೈಪ ಮಾಡಿ ಕಟ್ಟಗೊಂಡ ನೀರಿಂದ ಹೊರಗ ಬಂದ ಬಳ
ಆಗ ಏನ್ ಮಾಡ್ತಾನ ಹೊರಗೆ ಬಂದ?
ಒಂದ ಮಾತ ಮಾತ್ರ ಹೇಳ್ಯಾನಪ್ಪ ದ್ರೌಪದ ದೇವಿಗ, ಚೋಟಿ ಸೀರೆ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ ಒಂದ ಕೋಟಿಯಾಗಿ ಮಾನ ಕಾಯ್ಲಿ ಅಂದು ಆವಾಗ. ಏ ನಾ ಕೊಟ್ಟದ ಸೀರೆ ನನಗ ಹೊಳ್ಳಿ ನೀನು ಕೊಡಲಾಕ,
ಏನಾಯ್ತ?
ನಿಮ್ಮ ಅಪ್ಪನ ಗಂಟ ಏನ ಕೊಟ್ಟಿಲ್ಲ ನನಗ ಎದ್ರ, ನಾನು ಸೀರೆ ಕೊಟ್ಟನ ಕೇಳೋ ತಮ್ಮ ನಿಮ್ಮ ಅಪ್ಪಾಗ.
ಎಲ್ಲಿಗೆ ಬಂದದರಿ ಸುದ್ದಿ?
ಆ ಬಂದೈತ್ ನೋಡ್ರಿ ದ್ರೌಪದಿ ತನ.
ಸೀರೆ ಕೊಡಬೇಕಾದ್ರೆ ಹಂಗ ಕೊಟ್ಟಿಲ್ಲ.
ಹೌದು.
ಮತ್ತ ದುರ್ವಾಸ ಋಷಿ ಕೂತಿದ್ದಲ್ಲ ಒಳಗ ನೀರಾಗ, ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವ್ರ?
ಹ್ಞೂ, ಹೋಗಿ ದೋತ್ರಾರಿ ಹರಿದು ಕೊಡ್ಬೇಕಾಗಿತ್ತಲ್ಲ ಮೂರು ಮಂದಿ.
ಕಣದಾಳ ಲಕ್ಷ್ಮಣ ನೀ ಇದ್ದಿಲ್ಲ, ಹೋಗಿ ನೀರೇ ಕೊಡ್ಬೇಕಾಗಿತ್ತು ಒಳಗ.
ಹೌದು, ಹೋಗಿ ಕೊಡ್ಬೇಕಾಗಿತ್ತಲ್ಲ.
ಯಾವಾಗ ಚೋಟಿ ಸೀರೆ ಕೊಟ್ಟಾನೋಳ ಅವಾಗ ಒಂದು ಮಾತು ಹೇಳ್ಯಾನವ, ಒಂದು ಚೋಟಿ ಸೀರೆ ಕೊಟ್ಟು ನನ್ನ ಮಾನ ನೀ ಕಾದಿ ಅಂದ್ರೆ ನಿನ್ನ ಮಾನ ಹೋಗುವಾಗ ಇದ ಒಂದು ಚೋಟಿ ಸೀರೆ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯಿಲೆ ಆಶೀರ್ವಾದ ಮಾಡಿದ.
ಹಾ, ಏನಂತವ? ಹೌದು, ಏನಾಗ್ತಿತ್ತ? ಹೌದು ಹೌದಲ್ವ.
ಮತ್ತ ಪರಮಾತ್ಮ ದೊಡ್ಡ ಇದ್ದಿಲ್ಲ, ಕೊಡ್ಬೇಕಾಗಿತ್ತು ದುರ್ವಾಸ ಋಷಿಗೆ ಸೀರೆ, ಕೊಡ್ಲಾಕ ಬರಂಗಿಲ್ಲ.
ಹಾ, ದೊಡ್ಡವ್ರಲ್ಲ ಅಲ್ಲೇ ಕೊಡ್ತಾನ ತಂಗಿ. ಇವರು ಐದು ಮಂದಿ ದ್ರೌಪದಿಗಳು ಗೆಳತಿಯರು ನದಿ ಸ್ಥಾನಕ್ಕೆ ಹೋಗಿದ್ರು.
ಹೌದು
ಅವರು ಅರಿವಿ ಹೊರಗಿಟ್ಟು ಜಳಕ ಮಾಡ್ತಿದ್ರು ಹೆಣ್ಮಕ್ಳು ಐದು ಮಂದಿ.
ಹೌದು,
ಇವರು ಕೃಷ್ಣ ಬಂದ ಪರಮಾತ್ಮ ಏನ್ ಮಾಡ್ತಾನು?
ಕೊಳಲು ಊದಿದತ್ತ,
ಹ್ಞೂ, ಇವು ಎಲ್ಲ ಸೀರೆ ತಗೊಂಡು ಕದ್ದು ಹೋಗ್ಯಾನ ಮಗ ಅವ.
ಸೀರೆ ಕದ್ದು ಹೋಗ್ಯಾನು, ಕೊಳಲು ಊದಂಡ್ಲೆ ಸೀರೆ ಹೋಗಿ ಗಿಡದಾಗ ಕೂತು ಅಂತ ಹೇಳಿದಿ.
ಹಾ, ಹೇಳಲ್ಲ.
ವಿಚಾರ ಮಾಡ್ರಿ, ನಮ್ಮ ಕಡೆ ಪದ್ಧತಿ ಹೆಂಗ?
ಹಾ, ಹೆಂಗ್ರಿ ಹೆಂಗ್ರಿ?
ಹೆಣ್ಮಕ್ಳ ಜಳಕ ಮಾಡ್ಲತ್ತಳ ಅಂದ್ರ ಗಣಮಗ ತೆಳಗ ಚೆಂಡ ಹಾಕಿ ಹೋಗ್ತಾನ, ಒಂದನೇ ಪದ್ಧತಿ.
ಹೌದಲ್ಲ,
ಇಲ್ಲ ಅಂದ್ರ ಆಕಿ ಜಳಕ ಮಾಡಿ ಮುಗಿಸೋ ತಕ ದೂರ ನಿಂದಿರ್ತಾನೆ, ಇದು ಎರಡನೇ ಪದ್ಧತಿ.
ಹೌದು ಹೌದ.
ಬಹುಶಃ ಕಣದಾಳ ಊರಾಗ ಬೇರೆ ಕಾಣ್ತದ್ರಿ, ಹೆಂಗಸ್ರ ಜಳಕ ಮಾಡಿದ್ರೆ ಡೋಗಿ ನೋಡು ಚಟ ಇದ್ದಂಗೆ ಕಾಣ್ತದ ಗಂಡ ಹಾಡೋಂಗ.
ಹೆಂಗ್ರಿ? ಇವಂಗ ಹೋತಿನ ಕುಲದವದ ನೀವು.
ಏಯ್ ಜಳಕ ಹೆಣ್ಮಕ್ಳು ಮಾಡ್ಲತ್ಯಾರ, ನಿನಗ ಅಲ್ಲಿ ಹೋಗೋ ಅಲ್ಲಿ ಬಾತಿಯ ಟಪಾಲದ ಹಾಕಿದ್ರನ ಇಂಥ ಚಟ ಬಿಟ್ಟು ಬಿಡು ಇದನ್ನ.
ಹೌದು. ಇಲ್ಲ. ಹ್ಮ್, ಹೌದು.
ಅದಕ್ಕೆ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿ, ಏಕ ಅಲ್ಲಾಣದಿಂದ ಲೋಕ ಆಗ್ಯದ ಹೋಗೋತಮ್ಮ.
ಮತ್ ಯಾವ್ದ್ರಿ? ಹಾ, ಏಕಲ್ಲ ಲೋಕ ತಾವ್ ಹೇಳ್ತಾನಲ್ಲ. ಹಾ,
ಸಿದ್ದರಾಮೇಶ್ವರ ಪದ ನಾವು ಹಾಡಂಗಿಲ್ರಿ, ಅವ್ರು ಹಾಡ್ತಾರೆ ಗಂಡ ಹಾಡೋರು.
ಹೌದು ಹೌದು.
ಅದಕ್ಕೆ ಅದಕ್ಕೆ ಏನಾಗ್ತದವ ತಮ್ಮ ಈ ಕಡೆ ಬಂದು?
ಹ್ಮ್,
ಹಾ, ಅದಕ್ಕೆ
ಹಾ, ಆಯ್ತು ತಗೋರಿ. ಏನಾಯ್ತು?
ಏಕ ಅಲ್ಲಾನದಿಂದ ಲೋಕ ಆಗ್ಯದ, ಏಕಲ್ಲ ಹಜಾರ್ ನಾಮ.
ಹೌದು ಹೌದಲ್ಲ, ಹೌದಾ?
ಸಿದ್ದರಾಮೇಶ್ವರನು ನೀನ, ಅಲ್ಲಾನು ನೀನ,
ಹಾ, ಪರಮಾತ್ಮನು ನೀನ,
ಪರಮಾತ್ಮನು ನೀನ, ಅಲ್ಲಾನು ನೀನ.
ಎಲ್ಲಾನು ನೀನ.
ಆದ್ರೆ ಜರಾ ಒಳಗ ಸಂಶಯ ಬರ್ತದ್ರಿ ಇದ್ರೊಳಗ.
ಹೆಂಗ್ರಿವ?
ಪರಮಾತ್ಮನು ನೀನ, ಅಲ್ಲಾನು ನೀನ, ಒಟ್ಟು ದೇವ್ರೊಬ್ಬ, ನಾಮ ಹಲವಾರು ಬಂದಾವತ್ ಹೇಳ್ದಿ.
ಹೌದಾ ಹೌದಾ? ಹಾ, ಹಲವಾರು. ಹೌದು ಹೌದಲ್ಲ,
ಈಗ ಪರಮಾತ್ಮನು ನೀನ, ಅಲ್ಲಾನು ನೀನ ಅಂತ ಹೇಳ್ದಿ.
ಹೌದು
ಮ ಒಬ್ಬ ದೇವ್ರಿದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ಜಗತ್ತಿನೊಳಗ,
ಹೌದು. ಒಂದೇ ದೇವರಿಗೆ ಪೂಜೆ ಆಗ್ಬೇಕಾಗಿತ್ತಲ್ಲ, ಒಂದೇ ತರನ ಆಗ್ಬೇಕಾಗಿತ್ತು.
ಒಂದ ತರ ಆಗ್ಬೇಕಾಗಿತ್ತ. ಈಗ ಅಲ್ಲಾನ ಪೂಜೆನ ಬೇರೆ, ಪರಮಾತ್ಮನ ಪೂಜೆನ ಬೇರೆ.
ಹೌದಲ್ಲ,
ನೀನ ಹೇಳಿದಿ ಏಕಲ್ಲ ಹಜಾರ್ ನಾಮ, ದೇವ್ರ ಇರೋ ಒಬ್ಬನ.
ಹೌದು ಹೌದು ಹೌದಲ್ಲ,
ಮ ದೇವ್ರು ಒಬ್ಬ ಇದ್ದಂದ್ರ ಪರಮಾತ್ಮನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಬಡಿಬೇಕ.
ಹಾ, ಹೌದಲ್ಲ, ಹಾ
ಆ ಮೂರ ಬಟ್ಟಿ ವಿಭೂತಿ ಹಚ್ಬೇಕ, ಮೂರ್ ಎಳಿ ಬಿಲ್ವ ಪತ್ರಿ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ.
ಹೌದ. ಹೌದು. ಹೌದಲ್ಲ.
ಏನ ಇದು ಪರಮಾತ್ಮನ ಗುಡಿಯಾಗ ಹೋಗ್ಬೇಕಾದ್ರೆ.
ಹೌದಲ್ಲ.
ಏನ ಅಲ್ಲಾನ ದರ್ಗಾದಾಗ ಹೋಗ್ಬೇಕಾದ್ರೆ, ಮಸೀದಿ ಒಳಗೆ ಹೋಗ್ಬೇಕಾದ್ರೆ ಬರೇ ನವಲಗರಿ ಪುಚ್ಚ, ಆ ಆ ಅಲ್ಲಾನ ಮ್ಯಾಗ ಗಲೀಪ, ಅವಂಗ ಗಂಟಿಲ್ಲ, ಬರೇ ಊದ್ ಹಾಕ್ತಾರ.
ಆ ಮಸೂದಿ ಒಳಗೆ ಹೋಗ್ಬೇಕಾದ್ರ ಅಲ್ಲಿ ಹೌದು. ಹೌದು ಹೌದು ಐತಲ್ಲ. ಹೌದು.
ಮತ್ತ ಎಲ್ಲಾ ದೇವರು ಒಂದೈತಂದ್ರ ಅಲ್ಲಾಗ ಯಾಕೆ ಕುಂಕುಮ ಹಚ್ಚಂಗಿಲ್ಲ, ಪರಮಾತ್ಮ ಯಾಕೆ ಹಚ್ತೀರಿ? ಏನ ದೇವ್ರ ಪರ್ಕ್ ಆಗ್ಯಾವೋ, ಏನ ಭಕ್ತರ ಪರ್ಕ್ ಆಗ್ಯಾರೋ, ಏನ ಗಂಡ ಆಡವ್ ನೀ ಪರ್ಕ್ ಆಗ್ಯದ್ಯೋ?
ಆ ಹೌದು ಹೌದು. ಏ ಇವು ಮೊದಲ ಫರ್ಕ್ ಆಗ್ಯಾನ ಈಗ.
ಆ
ಐಲಿ ಕಡೆ ಈ ಕಡೆ ಈ ಕಡೆ ಏನ್ ಆಗೈತ್ರಲ್ಲ, ಫರ್ಕ್ ಆಗ್ಯಾನ ನೀವು.
ಆ ಎದಕ್ಕ
ಎದಕ್ಕಪ್ಪ ಅಂದ್ರೆ ಇದಕ್ಕ ಬರೇ ನಿಂತು ಹೇಳುದ್ರಿ.
ನಿತ್ತ ಹೇಳೋದಕತಿ?
ಹ್ಞೂ, ಹೇಳುದಕ್ಕ ಹಾಕಿ ಹಾಕಿ ಈಕಿ ಗಜಿಗೊಮ್ಮಿ
ಅದಕ್ಕ ಇರ್ಲಿ ಇರ್ಲಿ. ಅದು ಹೆಂಗಾಗ್ಯದಪ್ಪ ಅಂದ್ರೆ,
ಗೊತ್ತು.
ಒಬ್ರು ಏನ್ ಮಾಡ್ತಿದ್ರು ಹಿರಿಯರ,
ಏನ್ ಮಾಡ್ತಿದ್ರಿ ತಂಗಿ?
ನಾಯಿ ಬಾಲ ಡೊಂಕಿತ್ತ, ಅದಕ್ಕೆ ಲಳಿಗೆ ಹಾಕಿ ಸೀದಾ ಮಾಡ್ಬೇಕಂತ ಹೇಳಿ ಎಂಟು ದಿವಸ ಅದಕ್ಕೊಂದು ಲಳಿಗೆ ಹಾಕಿ ಬಿಟ್ರವ್ರು ನಾಯಿ ಬಾಲಿಗೆ.
ಹೌದಲ್ಲ. ಹೌದು.
ನಾಯಿ ಬಾಲಿಗೆ ಲಳಿಗೆ ಹಾಕಿ ಬಿಟ್ರ ಖರೆ, ಎಂಟು ದಿವಸ ಆಗಂಡ್ಲೆ ಲಳಿಗೆ ತೆಗೆದ್ರ ಅದೇನು ಸೀದಾ ಇದ್ದಿದ್ದಿಲ್ರಿ.
ಹಾ, ಅದೇ ಹೆಂಗ್ ಸೀದಾ ಆಗ್ತೈತ್ರಿ?
ಕಣದಾಳ ಲಕ್ಷ್ಮಣಗತ್ಲೆ ಮಾತು ಡೊಂಕ ಇತ್ತದ.
ಹೌದು ಹೌದು ಹೌದು.
ಹಂಗ ನಿನ್ನ ಎದರ್ಲೇರೆ ಬಡದ್ರ ಮಾತು ಹೋಳಿಗೆಲೇನ ಬಡದಾರತಿ.
ಹಾ.